ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರೇಷ್ಠ ಹುಚ್ಚಾಟಕ್ಕೆ ತಾಂಡವ್ ತಲೆ ತಗ್ಸ್ಲೇಬೇಕಾಗಿದೆ. ಹಾಗಿದ್ರೆ ಮದುವೆ ನಡೆದೇ ಹೋಗುತ್ತಾ? ಅಲ್ಲಿಗೆ ಭಾಗ್ಯ ಮತ್ತು ಕುಸುಮ ಅವ್ರು ಕೂಡ ಬಂದೇ ಬಿಡ್ತಾರಾ? ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಹುಚ್ಚಾಟನ ತಾಂಡವ್ಗೆ ನೋಡೋಕ್ಕಾಗ್ತಿಲ್ಲ, ಯಾಕೆ ಈ ರೀತಿ ಆಡ್ತಿದ್ದಾಳಪ್ಪ ಅಂತ ಅನ್ಕೋತಿದ್ದಾರೆ. ಆ ಕಡೆ ಅಪ್ಪನ ಪರಿಸ್ಥಿತಿ ಹಾಗಾಗಿದ್ರೂ ಕೂಡ ಇಲ್ಲಿ ಶ್ರೇಷ್ಠ ತಲೆ ಕೆಡಿಸ್ಕೋತಿಲ್ಲ. ಕುಸುಮ ಮತ್ತು ಭಾಗ್ಯ ಅಪ್ಪಂಗೆ ಈ ರೀತಿ ಆಗಿದೆ, ಮಗಳಾಗಿ ನೋಡೋದು ಬಿಟ್ಟು ಈ ರೀತಿ ಹೋಗ್ತಿದ್ಯಲ್ಲ, ನೀನೇನು ಮನುಷ್ಯ, ಅಟ್ಲೀಸ್ಟ್ ಮನುಷ್ಯತ್ವ ಕೂಡ ಇಲ್ವಾ ನಿನ್ನ ಹತ್ರ ಅಂತ. ಯಾರು ಇವ್ರ ನಾಟಕಕ್ಕೆಲ್ಲ ತಲೆ ಬಗ್ತಾರೆ, ಇವ್ರ ನಾಟಕಕ್ಕೆ ಯಾರು ಕಣ್ಣೀರು ಹಾಕ್ತಾರೆ, ಮುಸ್ಲೆ ಕಣ್ಣೀರಿಗೆಲ್ಲ ಬಗ್ಗೋಳು ಜಗ್ಗೋಳಲ್ಲ ನಾನು. ಇವ್ರಿಗೆ ಮಗಳು ಬೇಡ ಅಂತ ಹೇಳಿದ್ಮೇಲೆ ಇವ್ರಿಗೂ ನನಗೂ ಯಾವ ಸಂಬಂಧ ಇದೆ, ಇವ್ರಿಗೇನಾದರೆ ನನಗೇನಾಗಬೇಕು ಅಂತ ಹೇಳಿ ಶ್ರೇಷ್ಠ ಸ್ವಲ್ಪ ಕೂಡ ಕಿಂಚಿತ್ತು ದಯೆ ಮನುಷ್ಯತ್ವ ಇಲ್ದಾಗೆ ಅಲ್ಲಿಂದ ಹೋಗ್ಬಿಡ್ತಾಳೆ. ಇಂಥವಳನ್ನ ನೋಡ್ದೆ ಎಂಥ ಪಾಪಿ ಮಗಳು ಅಂತ ಅನ್ಕೋತಿದ್ದಾರೆ ಎಲ್ಲರೂ ಕೂಡ. ಆದರೆ ಇಲ್ಲಿ ಅಪ್ಪ ಶ್ರೇಷ್ಠ ಅಪ್ಪಂಗೆ ಮಾತ್ರ ನನ್ನ ಮಗಳು ನನ್ನ ಮಗಳು ಅಂತಾನೆ ಕನ್ವರ್ಸ್ತಿದ್ದಾರೆ. ನನ್ನ ಮಗಳು ಹೋಗ್ಬಿಟ್ಲಲ್ಲ, ನನ್ನ ಮಗಳು ಬೇಕು ಅಂತ. ಆದರೆ ಇಲ್ಲಿ ಆಮೇಲೆ ಮಾತಾಡೋಣ ಅಂತ ಹೇಳ್ತಿದ್ದಾರೆ ಹೆಂಡತಿ. ಆದರೂ ಕೂಡ ಇಲ್ಲ, ನನ್ನ ಮಗಳು ಬರ್ದೆ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕ್ಯಾಬ್ ಬರ್ತಿದ್ದಾಗ ಅವಳನ್ನ ಕಾಯ್ಕೊಂಡಿದ್ರೆ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಎಲ್ಲರನ್ನೂ ಕೂಡ ಹೇಳಿ ಅಂಕಲ್ನ ಕರ್ಕೊಂಡು ಎದೇಳಿಸಿ ಕರ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತಿದ್ರೆ ಶ್ರೀವರ್ ಅವ್ರು ಮಾತ್ರ ಇಲ್ಲ, ನನ್ನ ಮಗಳು ಬೇಕು ನನಗೆ, ನನ್ನ ಮಗಳು ಬರಬೇಕು, ನನ್ನ ಮಗಳು ಬರದೆ ಯಾವುದೇ ಕಾರಣಕ್ಕೂ ಕೂಡ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ಹಠಕ್ಕೆ ಬಿದ್ದಿದ್ದಾರೆ. ಖಂಡಿತ ಆಮೇಲೆ ಕೂತು ಮಾತಾಡೋಣ ಅಂತ ಹೇಳಿ ಬನ್ನಿ ಅಪ್ಪ ಅಂತ ಹೇಳಿ ಇಲ್ಲಿ ಭಾಗ್ಯ ಕೂಡ ಕನ್ವಿನ್ಸ್ ಮಾಡಿ ಶ್ರೀವರ್ ಅವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಶ್ರೇಷ್ಠ ತನ್ನ ತಂದೆಗೆ ಏನಾಯಿತು ಏನನ್ನು ಕೂಡ ನೋಡ್ದೆ ನಾಗವಲ್ಲಿ ಅವತಾರನ ತಾಳ್ಕೊಂಡು ಜಸ್ಟ್ ತಾಂಡವ್ ತಾಂಡವ್ ಅಂತ ಹುಚ್ಚಿಟ್ಕೊಂಡು ಕೂತ್ಕೊಂಡಿದ್ದಾರೆ. ಈ ಕಡೆ ತಾಂಡವಂತೂ ಎಲ್ಲೋ ಹೋಗ್ತಿದ್ದಾಗೆ ಮೊದಲು ಈ ಶ್ರೇಷ್ಠ ಜೊತೆ ಮಾತಾಡಬೇಕು, ಯಾಕೆ ರೀತಿ ಆಡ್ತಿದ್ದಾಳೆ, ಖಂಡಿತ ಅವಳು ಏನು ನಡ್ಕೋತಿದ್ದಾಳು ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಒಳ್ಳೆ ಮೈ ಮೇಲೆ ದೆವ್ವ ಬಂದಂಗೆ ಆಡ್ತಿದ್ದಾಳಲ್ಲ, ಏನು ತಲೆಗೆಲ್ಲ ಕೆಟ್ಟೋಗಿದೆಯಾ ಅವಳಿಗೆ, ನಾನ್ಸೆನ್ಸ್ ಥರ ಈಜಿಯಟ್ ಥರ ಬಿಹೇವ್ ಮಾಡ್ತಿದ್ದಾಳೆ. ಅವ್ರ ಅಪ್ಪ ಅಮ್ಮಂಗೆ ಹೇಗೆ ನಡ್ಕೊಂಡ್ಬಿಟ್ಲು, ಜೊತೆಗೆ ವೀಡಿಯೋ ಯಾಕೆ ಮಾಡಿದ್ಲು ಅಂತ ಮೊದಲು ಹೋಗಿ ಕೇಳಬೇಕು ಅಂತ ಅನ್ಕೋತಾರೆ. ಅಂದ್ಕೊಂಡು ಎಲ್ಲಿ ಹೋದ್ಲು ಅವಳು ಅಂತ ಹುಡ್ಕೊಂಡು ಬಂದು ನೋಡಿದ್ರೆ ಅಲ್ಲಿ ಒಂದು ಕಟ್ಟೆ ಮೇಲೆ ಕುತ್ಕೊಂಡು ನಾಗವಲ್ಲಿ ಆಗಿ ಇಲ್ಲಿ ಇಲ್ಲ ಭಾಗ್ಯ, ನಿನ್ನನ್ನಂತೂ ಬಿಡೋ ಮಾತೇ ಇಲ್ಲ, ಎಷ್ಟೆಲ್ಲ ಅವಮಾನ ಮಾಡಿದ್ಯಾ ಅಲ್ವಾ ನೀನು ನನಗೆ ಅಂತ ಅವಮಾನ ಮಾಡಿದ ಎಲ್ಲವನ್ನ ಕೂಡ ನಡ್ಸ್ಕೊತಿದ್ದಾರೆ, ನೆನೆಸ್ಕೊತಿದ್ದಾರೆ. ಈ ಕಡೆ ಭಾಗ್ಯ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಆಲ್ರೆಡಿ ಹೆಂಡತಿ ಮಕ್ಕಳಿರೋರ್ನ ದೂರ ಮಾಡಿ ಮದುವೆ ಆಗೋಕೆ ಹೊರಟಿದ್ಯಲ್ಲ ಅಂತ ಹೇಳಿದ್ದು, ಕಪಾಳಕ್ಕೆ ಬಾರಿಸಿದ್ದು.
ಅಮ್ಮ ಭಾಗ್ಯನ ಪರ ಮಾತನಾಡಿದ್ದು, ಅವಳ ಹತ್ರ ನೋಡಿ ಬುದ್ಧಿ ಕಲಿಯ, ಅರ್ಶಿನ ಕುಂಕುಮದ ಮಹತ್ವನ ಹೇಗೆ ಹೇಳಿದ್ಲು ಅಂತ ಹೇಳಿದ್ದು, ನಿನ್ನನ್ನು ಮದುವೆ ಆಗೋದಕ್ಕೆ ಬಿಡೋದೇ ಇಲ್ಲ ಅಂತ ಹೇಳಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ಏ ಭಾಗ್ಯ, ಎಷ್ಟೆಲ್ಲ ಅವಮಾನ ಮಾಡಿದ್ಯಾ ನೀನು, ಅವಮಾನ ಮಾಡಿದ್ದನ್ನು ಎಲ್ಲನೂ ಕೂಡ ವಾಪಸ್ ಬರೋ ಟೈಮ್ ಕೊಡೋ ಟೈಮ್ ಆಗೇ ಹೋಯಿತು. ಇನ್ನಂತೂ ಕುತ್ಕೊಳ್ಳೋ ಮಾತೇ ಇಲ್ಲ, ನೋಡ್ತಾ ಇರು ಎಲ್ಲವನ್ನೂ ಹೇಗೆ ತಿರುಗಿಸ್ಕೊಡ್ತೀನಿ ಅಂತ ಅಂತ ಅನ್ಕೋತಿದ್ದಾಗೆ ತಾಂಡವ್ ಬಂದಿದ್ದೆ ಶ್ರೇಷ್ಠ ಅಂತ ಹೇಳಿದ ತಕ್ಷಣ ಈ ಕಡೆ ನಾಗವಲ್ಲಿ ಥರನೇ ನೋಡ್ತಿದ್ದಾಳೆ ತಾಂಡವ್ನ. ತಾಂಡವ್ಗೆ ನೋಟಕ್ಕೆ ಹೆದರೋಗ್ತಿದ್ದಾರೆ ಅಂತ ಹೇಳ್ಬೋದು. ನಂತರ ಏನಾಗಿದೆ ನಿನಗೆ, ಯಾಕೆ ರೀತಿ ಹುಚ್ಚಿ ಥರ ನಡ್ಕೋತಿದ್ಯಾ, ತಲೆ ಕೆಟ್ಟಿದ್ಯಾ ನಿನಗೆ, ನೀನು ಏನು ನಡ್ಕೊಂಡ್ಯೋ ನಿಮ್ಮ ಅಪ್ಪ ಅಮ್ಮನ ವಿಷಯದಲ್ಲಿ ಖಂಡಿತ ನಂಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಯಾಕೆ ಆ ರೀತಿ ಅಪ್ಪ ಅಮ್ಮನ ವಿಷಯದಲ್ಲಿ ನಡ್ಕೊಂಡೆ, ಏನಾಗಿದೆ ನಿನಗೆ, ತಲೆ ಕೆಟ್ಟಿದ್ಯಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ನೋಡು ಶ್ರೇಷ್ಠ, ಇದೆಲ್ಲ ಆಗ್ತಿರೋದೇ ನಮ್ಮ ಮದುವೆ ಅನ್ನೋ ಮ್ಯಾಟರ್ ಶುರು ಮಾಡಿದ್ಮೇಲೆ. ಮದುವೆ ವಿಷಯದಲ್ಲಿ ನಾವು ಏನು ಮಾಡ್ತಿದ್ವೋ ಪದೇ ಪದೇ ಅಡ್ಡಿ ಆಗ್ತಾನೆ ಇದೆ. ಅದಕ್ಕೆ ನಾನು ಒಂದು ಡಿಸಿಷನ್ಗೆ ಬಂದಿದ್ದೀನಿ ಅಂತ ಹೇಳಿದಾಗ, ಏನು ತಾಂಡವ್ ಸರ್, ಎಲ್ಲಿ ಹೋಗಿದ್ರೆ ನೀವು ಇಷ್ಟೊತ್ತು ತಪ್ಪಿಸ್ಕೊಂಡು ಹೋಗ್ಬಿಟ್ಟಿದ್ರ, ಇವಾಗ ಬಂದು ಇಷ್ಟೆಲ್ಲ ಲೆಕ್ಚರ್ ಕೊರೀತಿದ್ದಾರಲ್ಲ ಅಂತ ಶ್ರೇಷ್ಠ ಕೇಳ್ತಿದ್ದಾಳೆ. ಹೌದು, ಅದೇನೋ ಹೇಳಿದ್ರಲ್ಲ, ಏನದು ಅಂತ ಕೇಳ್ತಿದ್ರೆ, ನೋಡು ಶ್ರೇಷ್ಠ, ಇಷ್ಟೆಲ್ಲ ಮದುವೆ ವಿಷಯದಿಂದ ಆಗ್ತಿದೆ ಅಂದಮೇಲೆ ಸ್ವಲ್ಪ ಕೂಲ ಆದಮೇಲೆ ಮದುವೆನ ಮಾಡ್ಕೊಳ್ಳೋಣ ಯಾವ್ದಾದ್ರು ದೇವಸ್ಥಾನದಲ್ಲಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಮದುವೆ ಆಗೋದು ಬೇಡ, ಈ ಮದುವೆ ವಿಷಯನ ಮುಂದಕ್ಕೆ ಹಾಕೋಣ ಅಂತ ಹೇಳಿದ ತಕ್ಷಣ ಶ್ರೇಷ್ಠ ರೆಬಲ್ ಆಗಿಬಿಡ್ತಾರೆ. ಏನು ಹೇಳ್ದೆ ನೀನು, ಮದುವೆ ವಿಷಯನ ಮುಂದಕ್ಕೆ ಹಾಕೋದ? ಖಂಡಿತ ಸಾಧ್ಯವನೇ ಇಲ್ಲ, ಇನ್ನಂತೂ ಇದು ಸಾಧ್ಯವನೇ ಇಲ್ಲ. ನಾನು ಮದುವೆ ಆಗಲಿಲ್ಲ ಅಂದರೆ ನಾನು ಸೋತಾಗ. ಭಾಗ್ಯ ಇಷ್ಟೆಲ್ಲ ಮಾಡಿದ್ಮೇಲೆ ನನ್ನ ಮದುವೆ ಆಗಲೇಬೇಕು, ಮದುವೆ ಆಗಿ ಎಲ್ಲವನ್ನ ಕೂಡ ನಾನು ಕಿತ್ಕೊಳ್ಳೇಬೇಕು. ಆ ಭಾಗ್ಯ ತಾಳಿನ ಎಲ್ಲವನ್ನ ಕೂಡ ಕಿತ್ಕೋಬೇಕು, ನಿನ್ನ ಮನೆ ಸೊಸೆ ಆಗಬೇಕು. ಆಮೇಲೆ ನೋಡು ಎಲ್ರಿಗೂ ಹೇಗೆ ನಡ್ಕೋತೀನಿ ಅಂತ. ಇನ್ನಂತೂ ಇಷ್ಟ ಇಷ್ಟ ನಡ್ಕೊಳ್ಳೋ ರೀತಿನೇ ಬೇರೆ, ಇಷ್ಟು ದಿನ ಇದ್ದಿದ್ದೆ ಬೇರೆ. ಇನ್ನೇನೇ ಇದ್ರೂ ನನಗಾಗಿರೋ ಅವಮಾನಕ್ಕೆ ಬಡ್ಡಿ ಸಮೇತ ಕೊಡೋದಷ್ಟೇ ಬಾಕಿ ಇರೋದು ಅಂತ ಹೇಳ್ತಿದ್ರೆ, ಏನೇ ನೀನು ಹುಚ್ಚಾಟ ಅಂತ ಹೇಳ್ತಿದ್ರೆ, ಹೌದು, ಇನ್ನು ಏನೇ ಇದ್ರೂ ಕೂಡ ನನ್ನ ಮಾತಷ್ಟೇ ನಡೆಯತ್ತೆ, ನನ್ನ ಮಾತಷ್ಟೇ ಕೇಳಬೇಕು. ಇಷ್ಟು ದಿನ ನೀನು ಕೇಳಿದ್ದನ್ನೆಲ್ಲ ಮಾಡಿದ್ದಾಯಿತು, ಇನ್ನು ಯಾವುದೇ ಕಾರಣಕ್ಕೂ ಹೇಳೋದು ಕೇಳೋದು ಏನೂ ಇಲ್ಲ. ಜಸ್ಟ್ ನಮ್ಮಿಬ್ಬರು ಮದುವೆ ಆಗ್ತದೆ, ಅದು ನಾಳೆನೇ ಮದುವೆ ಆಗ್ತದೆ ಅಂದ ತಕ್ಷಣ ಈ ಕಡೆ ತಾಂಡವ್ ಶಾಕ್ ಆಗ್ತದೆ. ನೀನು ಹೇಳೋದಕ್ಕೆಲ್ಲ ತಲೆ ಅಲ್ಲಾಡ್ಸೋಕ್ಕಾಗೋದಿಲ್ಲ, ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ನಾನು ಅಂತ. ಏನು ಹೇಳ್ದೆ ನೀನು, ಒಪ್ಕೊಳ್ಳಲ್ವಾ ಅಂತ ಹೇಳಿ ರೆಬಲ್ ಆಗ್ತಿದ್ದಾಳೆ ಶ್ರೇಷ್ಠ. ಯಾರು ಒಪ್ಕೊಳ್ಳಲ್ಲ, ಒಪ್ಕೊಳ್ಳಲ್ಲ ಅಂದರೆ ಏನು ಮಾಡ್ತೀನಿ ಗೊತ್ತಾ, ನಾಳೆನೇ ನನ್ನ ನಿನ್ನ ಮದುವೆ, ನಾನು ಹೇಳ್ದಾಗೆ ಎಲ್ಲ ಕೂಡ ನಡೆಯತ್ತೆ, ಅರೇಂಜ್ಮೆಂಟ್ಸ್ ಎಲ್ಲ ಕೂಡ ನಾನೇ ಮಾಡ್ತೇನೆ, ಜಸ್ಟ್ ನೀನು ನಾನು ಹೇಳೋ ಜಾಗಕ್ಕೆ ಬಂದರೆ ಆಯಿತು ಅಷ್ಟೆ.
ಈ ಶ್ರೇಷ್ಠ ಹಠಕ್ಕೆ ಬಿದ್ದರೆ ಏನು ಬೇಕಿದ್ರೂ ಮಾಡ್ತಾಳೆ ಅಂತ ಗೊತ್ತಿದೆ ಅಲ್ವಾ? ಏನು ಮಾಡ್ತೀನಿ ಅಂತ ನೀನು ಬರ್ದೇ ಇದ್ರೆ ಎಚ್ಚರಿಕೆ ಇಟ್ಕೊಂಡಿರು. ಬರ್ದೇ ಇದ್ರಂತೂ ಈ ಶ್ರೇಷ್ಠ ಶ್ರೇಷ್ಠ ಆಗಿರೋದಿಲ್ಲ, ಏನು ಬೇಕಿದ್ರೂ ಮಾಡ್ತಾಳೆ ಅನ್ನೋ ಎಚ್ಚರಿಕೆ ನಿನಗಿರಲಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾಳೆ ಶ್ರೇಷ್ಠ. ಈ ಎಚ್ಚರಿಕೆಗೆ ಹಾಗೆ ವಿಲ್ಲ ವಿಲ್ಲ ಅಂತ ನಡ್ಕೋಗ್ತಿದ್ದಾರೆ ತಾಂಡವ್ ಅಂತಾನೆ ಹೇಳ್ಬೋದು. ಈ ಕಡೆ ಶ್ರೇಷ್ಠ ಮದುವೆ ನಾಳೆ ಸಿದ್ಧವಾಗಿರು, ನಾನು ಕಳಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಿದ್ದಾಗೆ ತಾಂಡವ್ ಏನಪ್ಪ ಮಾಡುದು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ರೆ ಆ ಕಡೆ ಶ್ರೇಷ್ಠ ಅಪ್ಪಂಗೆ ಮೈಲ್ಡ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಈ ಕಡೆ ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಇಂಥ ಸೊಸೆ ಪಡೆಯೋದಕ್ಕೆ ನೀವು ಪುಣ್ಯ ಮಾಡಿದ್ರಿ, ನಿಮ್ಮ ಮಗ ಅಂತೂ ತುಂಬ ಅದೃಷ್ಟ ಮಾಡಿದ ಇಂಥ ಹೆಂಡತಿ ಪಡೆಯೋದಕ್ಕೆ ಅಂತ. ನಂತರ ಏನದು ನಿಮ್ಮ ಮಗಳು ಪ್ರೀತಿಯಿಂದ ಅಲಂಕಾರಕ್ಕೆ ಕೊಟ್ಟಿದ್ದು ಒಡವೆನೇ ಆ ಥರ ಬಿಸಾಡಿದ್ಲಲ್ಲ, ಆ ಥರ ಎಲ್ಲ ಮಾತಾಡಿದ್ಲಲ್ಲ, ನಾನು ನೋಡೇ ಇಲ್ಲ ಇಂಥ ಮಕ್ಕಳು ಇರ್ತಾರೆ ಅಂತ ಅಂತ ಕುಸುಮವರು ಹೇಳ್ತಿದ್ದಾರೆ. ಏನು ನಮ್ಮ ಮನೆ ಬರ ಮಗಳಿಂದಾನೇ ಈ ರೀತಿ ಆಗುತ್ತೆ ಅಂದರೆ ಏನು ಅರ್ಥ ಅಂತಿದ್ರೆ ಡಾಕ್ಟರ್ ಬರ್ತಾರೆ, ಭಾಗ್ಯನ ಯಾರು ಅಂತಾರೆ, ಮಗಳು ಅಂದ್ಬಿಡ್ತಾರೆ. ಜೊತೆಗೆ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ, ಹುಷಾರು ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಅಮ್ಮ ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಭಾಗ್ಯ ಧೈರ್ಯ ಕೊಡ್ತಾಳೆ ಇಲ್ಲಿ ಶ್ರೀವರ್ ಅವರ ಹೆಂಡತಿಗೆ, ಶ್ರೇಷ್ಠ ಅಮ್ಮನಿಗೆ. ನಂತರ ಇಲ್ಲಿ ಕುಸುಮವ್ರು ಕೂಡ ನಾನಿದ್ದೀನಿ, ಏನೇ ಇದ್ದರೂ ಈ ಕುಸುಮ ಇದ್ದಾಳೆ ಹೇಳಿ ಅಂತ ಹೇಳಿ ಇಬ್ಬರು ಕೂಡ ಹೋಗ್ತಾರೆ. ನಂತರ ಅಲ್ಲಿರೋ ಮನೆ ಹತ್ರ ಇರೋ ಜನಕ್ಕೆ ಗ್ರಹಚಾರ ಬಿಡಿಸೋಕೆ ಸಿದ್ಧವಾಗಿದ್ರೆ ಕುಸುಮ ಅವರು ಅಕ್ಕಪಕ್ಕದವ್ರು ಇಲ್ಲೋರು ಜನ ಮಾತ್ರ ಆಗಿದ್ರೆ ನಾವು ಹೇಳಿದ ಸುಳ್ಳಲ್ಲ ಅಲ್ಲ, ನಿಮ್ಮ ಮನೇಲಿ ಸಮಸ್ಯೆ ಇದೆ ಅಲ್ವಾ, ತಾಂಡವಂತೂ ಡಿವೋರ್ಸ್ ಕೊಡೋಕೆ ಹೋಗ್ತಿದ್ದಾನಂತೆ ಅನ್ನೋದಂತೂ ನಿಜ ತಾನೇ ಅಂತಿದ್ರೆ ಈಗ ಈ ವಿಷಯ ಮಾತಾಡಿ ನನ್ನ ಭಾಗ್ಯ ಕೊಡೋಕೆ ಹೋಗ್ತಿದ್ಲು ಅಂತ ಹೇಳಿದ್ರಲ್ವ, ಅವಳನ್ನ ಹತ್ರದಿಂದ ನೋಡಿದ್ರು ಬೇರೆಯವ್ರು ಯಾರು ಮಾತಾಡಲಿ, ಆದರೆ ನೀವು ಹೇಗೆ ಅದನ್ನೆಲ್ಲ ನಂಬಿ ಮಾತನಾಡಿದ್ರಿ ಅಂತ ಕುಸುಮರು ಗ್ರಹಚಾರ ಬಿಡಿಸ್ತಾ ಇದ್ರೆ ಆ ಕಡೆ ತಾಂಡವ್ ಮದುವೆಗೆ ಸಿದ್ಧತೆ ಆಗ್ತದೆ. ಆ ಕಡೆ ಶ್ರೇಷ್ಠ ಅಂತೂ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ನ ಮಾಡಿ ತಾಂಡವ್ನ ಮದುವೆಗೆ ಕರೀತಿದ್ದಾಳೆ. ಹಾಗಿದ್ರೆ ಶ್ರೇಷ್ಠ ತಾಂಡವ್ ಮದುವೆ ಯಾಗ್ತಾ ಇದೆಯಾ? ಅಲ್ಲಿಗೆ ಶ್ರೇಷ್ಠ ತಾಂಡವ್ನಂತೂ ಕರೆಸ್ಕೋತಾಳೆ, ತಾಂಡವಂತೂ ಹೆದರ್ಕೊಂಡು ಹೋಗೇ ಹೋಗ್ತಾರೆ. ಆದರೆ ನಡುವೆ ಇಲ್ಲಿ ಭಾಗ್ಯ ಮತ್ತು ಕುಸುಮಾರ್ ಕೂಡ ಹೋಗ್ತಾರೆ. ತಾಂಡವ್ ಶ್ರೇಷ್ಠ ಮದುವೆಗೆ ಅವರೇ ಸಾಕ್ಷಿ ಆಗ್ಬಿಡ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.